ಹಾಯ್, ನಮಸ್ಕಾರ. ಇದು ನನ್ನ ಫಸ್ಟ್ ಮಿನಿ ವ್ಲಾಗ್. ನಾವು ಇವತ್ತು ಈ ಮಳೆ ಬಪ್ಪತ್ತಿಗೆ ಎಲ್ಲಿಗಪ್ಪ ಹೋತಿತ್ತಂದರೆ ಕೊಪ್ಪ ತಾಲೂಕಂಗಿ ಪೂವನ್ ದೇವಸ್ಥಾನಕ್ಕೆ. ವಾಪುದಾರಂಗೆ ಪೂಜೆಗೆ ಬೇಕಾದ ಹೂ ಹಣ್ಣೆಲ್ಲ ತಗೊಂಡು ಸೀದಾ ಹೋದೆ ನಾವು ಕಮಂಡಲ ಗಣಪತಿ ದೇವಸ್ಥಾನಕ್ಕೆ. ದೇವಸ್ಥಾನದ ಒಳಗೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತಲ್ಲೇ ಕೂತ್ಕಂತು. ಈ ದೇವಸ್ಥಾನದ ವಿಶೇಷತೆ ಎಂತಪ್ಪ ಅಂದರೆ,
ಬ್ರಾಹ್ಮಿ ನದಿಯ ಉಗಮ ಸ್ಥಾನ ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನಲ್ಲಿ ಕೆಸವೆ ಗ್ರಾಮದಲ್ಲಿ ಬರುತ್ತೆ. ಈ ಬ್ರಾಹ್ಮಿ ನದಿಯು ವರ್ಷದ ಮುನ್ನೂರ ಅರವತ್ತೈದು ಸಮೇತ ಇದೇ ರೀತಿಯಾಗಿ ಬರುತ್ತೆ. ಇಲ್ಲಿ ಬಂದಂಥ ಭಕ್ತಾದಿಗಳು ನೀರನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಬಿಟ್ಟು ಮಕ್ಕಳಿಗೆ ಹೋದಂಥ ಮಕ್ಕಳಿಗೆ ಇಪ್ಪತ್ತ ಒಂದು ದಿನ ಸ್ನಾನವನ್ನು ಮಾಡಿಸಿ ಅವರಿಗೆ ನೀರನ್ನು ಕುಡಿಸಿದ್ರೆ ಅವರಿಗೆ ನಾಲಿಗೆ ಉಚ್ಚಾರಣೆ ಆಗಿರ್ಬೋದು, ವಿದ್ಯಾರ್ಜನೆ ಚೆನ್ನಾಗುತ್ತೆ, ಶನಿ ಕಾಟ ಏನಿದ್ರು ಕೂಡ ಬಿಟ್ಟೋಗುತ್ತೆ. ಅಂಟು ಮುಂಟು ಆಗಬಾರ್ದು, ಮಾಂಸ ಚಿಕನ್ನು ಮಟನನ್ನು ತಿನ್ನಂಥ ಕೈಯಲ್ಲಿ ಮುಟ್ಟಬಾರ್ದು. ಹಾಗಾಗಿ ಅದನ್ನು ದೇವ್ರ ಕೋಣೆಯಲ್ಲಿ ನೀಡಬೇಕು. ದೊಡ್ಡವರು ಸಮೇತ ಇಪ್ಪತ್ತೊಂದು ಸ್ನಾನ ಮಾಡಿ ನೀರನ್ನು ಕುಡಿಬೋದು.